ಈ ಥರ ಸೈಟ್ ಪಡ್ಕೊಂಡವ್ರೆ ಅಂತ
ಪಟ್ಟಿನಲ್ಲಿ ಏನದು ಏನೋ ಡಾಕ್ಯುಮೆಂಟ್ ಏನೋ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆಯಾ, ಇಲ್ಲ ಏನಾದರೂ ಬರೀ ಚೀಟಿ ಬರೆದ್ಬಿಟ್ಟು ಕೊಟ್ಟಿರೋದಾ?
ಚೀಟಿ ಬರ್ಕೊಟ್ಟಿರೋದು, ಚೀಟಿ ಬರ್ಕೊಟ್ಟಿರೋದು.
ಚೀಟಿ ಬರ್ಕೊಟ್ಟಿರೋದು ಇದನ್ನು ಚ ತಾವು ಹೇಳ್ತಾ
ನೋಡ್ತೀರಿ ಇರಿ.
ಬಿಡಿ ಬಿಡಿ.
ಈಗ ನೀವು ಆ ಚೀಟಿ ಬರ್ಕೊಟ್ಟಿರೋದು ಹೇಳ್ತಾ ಇದ್ದೀರಲ್ವ ಸರ್? ಸಿದ್ದರಾಮಯ್ಯನವರು ಈಗ ಅಲ್ಲಿ ಮುಖ್ಯಮಂತ್ರಿಗಳಿದ್ದಾರಲ್ವಾ, ನಾನು ಅವ್ರ ವಿರುದ್ಧ ಆಪಾದನೆ ಮಾಡ್ಬೇಕಾದ್ರೆ ನಾನು ದಾಖಲೆಗಳು ಇಟ್ಕೊಂಡು ರಿಜಿಸ್ಟರ್ಡ್ ಡಾಕ್ಯುಮೆಂಟು ಮಾಹಿತಿ ಹಕ್ಕಲ್ಲಿ ತಗೊಂಡಂಥ ದಾಖಲೆಗಳು ಹಿಡಿದು ನಾನು ಆಪಾದನೆ ಮಾಡ್ತೀನಿ ಅವ್ರ ವಿರುದ್ಧ ಅಲ್ವಾ ಸರ್? ಅಲ್ವಾ ಸರ್? ನನ್ನ ಹೆಸರು ಆ ಚೀಟಿನಲ್ಲಿ ಭಟ್ರು ಬರೆದು ಗಂಗರಾಜು ಅವರ ಹೆಸರಲ್ಲೂ ಇದೆ ಅಂತ ಹೇಳಿದಾರಾ? ಗಂಗರಾಜು ಅವರ ಹೆಸರಲ್ಲಿ ಇದೆ ಡಾಕ್ಯುಮೆಂಟು ಸರ್ವೆ ನಂಬರ್ ನಲ್ವತ್ತು ಅಂತ ಹೇಳಿದಾರಾ?
ವಿರೋಧ ಪಕ್ಷದ ನಾಯಕರು ಅಂತ ಹೇಳಿ.
ನನಗೆ ಅದು ಅರ್ಥವಾಗ್ತಾ ಇಲ್ಲ. ನನಗೆ ನನ್ನ ಹೆಸರಲ್ಲಿ ಡಾಕ್ಯುಮೆಂಟ್ ಏನಾದ್ರು ಇದ್ದು ನಲ್ವತ್ತು ಬಾರ್ ಒಂದೇ ಆಗಲಿ, ಮತ್ತೊಂದು ಮಗದೊಂದು ಮೂವತ್ತಾರು ಬಾರ್ ಒಂದರಲ್ಲಿ ಏನೇ ಆಗಲಿ, ಅವರು
ಯಾವ ಊರು, ಯಾವ ಸರ್ವೆ ನಂಬರ್,
ಸರ್, ಅವರು ರಿಲೀಸ್ ಮಾಡಿರೋ ಪ್ರೆಸ್ ಅಲ್ಲಿ ಇದೆಯಲ್ಲ ಸರ್,
ಅಲ್ಲ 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 ಪ್ರೆಸ್ಸಲ್ಲಿ ಅವ್ರು ಬರ್ಕೊಂಡಿರ್ಬೋದು. ನಾನು ಕೂಡ ಡಾಕ್ಯುಮೆಂಟ್ ಥರ ಅವ್ರನ್ನ ಹೊರಗಡೆಗೆ ಬಿಡಬೇಕು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸಿದ್ದರಾಮಯ್ಯನವರು. ನನ್ನ ಹೆಸರಲ್ಲಿ ಅದು ಆ ಸರ್ವೆ ನಂಬರ್ ಏನೋ ಹೇಳ್ತಾ ಇದ್ದೀರಲ್ವಾ, ನಲ್ವತ್ತು ಬಾರ್ ಒಂದು ಯಾವ ಏರಿಯಾ ಸರ್ ಅದು?
ಯಾವ ಏರಿಯಾ, ಯಾವ ಸ ಯಾವ ಊರು, ಯಾವ ಸರ್ವೆ ನಂಬರ್ ಹೇಳು.
ಊಟಗಳಿ ನಲ್ವತ್ತು ನಲವತ್ತು ಬಾರ್ ಒಂದು
ಊಟ್ಗಳ್ಳಿ. ಆಯಿತು, ಎಷ್ಟು ಕುಂಟೆ
ಒಂದು ಜೀರೋ
ಜೀರೋ ಪಾಯಿಂಟ್ ಒನ್.
ಅಂದರೆ ಒಂದು ಕುಂಟೆ, ಒಂದು ಕುಂಟೆ.
ಜೀರೋ ಪಾಯಿಂಟ್ ಒಂದು ಒಂದು ಗುಂಟೆ. ಇನ್ನೊಂದು ಇನ್ನೊಂದು ಕೊಪ್ಪಲು ಕೊಪ್ಪಲೂರು ಮೂವತ್ತಾರು ಬಾರ್ ಒಂದು ಹದಿನಾರು ಗುಂಟೆ.
ಆಮೇಲೆ ಹಾಂ ಆಯಿತು ಹದಿನಾರು ಕುಂಟೆ. ಇವೆರಡು ಡಾಕ್ಯುಮೆಂಟ್ ಸಂಬಂಧಪಟ್ಟ ಅಷ್ಟೇ ನಾನು ಉತ್ತರ ಕೊಡ್ತೀನಿ, ಬೇರೆದೆಲ್ಲ ಬೇಡ. ಹಿಂದೆ ಮುಂದೆ ಮೇಲ್ಗಡೆದೆಲ್ಲ ನನಗೆ ಸಂಬಂಧ ಇಲ್ಲದದು, ಆಯ್ತಲ್ಲ ಸರ್? ಇವೆರಡು ಡಾಕ್ಯುಮೆಂಟ್ ಏನು ಮಾಧ್ಯಮದಲ್ಲಿ ಸಿದ್ದರಾಮಯ್ಯನವರು ನ್ಯಾಷನಲ್ ಮೀಡಿಯಾ, ಸ್ಟೇಟ್ ಮೀಡಿಯಾ ಎಲ್ಲ ಮೀಡಿಯಾದಲ್ಲೂ ಲೋಕ ಎಲ್ಲರ ಎದುರುಗಳನ್ನು ಬಿಡುಗಡೆ ಮಾಡಿದಾರಲ್ವಾ, ನಾನು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರು ಅದನ್ನು ಪ್ರೂವ್ ಮಾಡಬೇಕು.
ನಿಮ್ಮ ಹೆಸರು ಇದೆಯೇ ಇಲ್ವೋ?
ಹೌದು, ನಂದು ಆಸ್ತಿ ಅನ್ನೋದು ಅವ್ರು ಪ್ರೂವ್ ಮಾಡಬೇಕು ಸಿದ್ದರಾಮಯ್ಯನವರು. ಸುಮ್ಮನೆ ಗಾಳಿಯಲ್ಲಿ ಗುಂಡು, ರಾಜಕಾರಣಿಗಳು ವಿರುದ್ಧ ಹೊಡ್ಕೊಳ್ಳಿ ಗುಂಡನ್ನ. ಈ ನನ್ನ ಮಾಹಿತಿ ಹಾಕು ಅದೇ ಆಯ್ಕ ಇವನ ಆರ್ ಟಿ ಐ ಕಾರ್ಯಕರ್ತರು ಇರುತ್ತಲ್ಲ, ಅವ್ರು ಗುಂಡು ಗಾಳಿಯಲ್ಲಿ ಗುಂಡು ಹೊಡೆಯೋದು, ಅವ್ರು ಬಿಡುಗಡೆ ಮಾಡ ಅಲ್ಲ, ಅವ್ರು ಏನಾರು ಬರ್ಕೊಳ್ಳಿ, ಅದು ನನಗೆ ಸಂಬಂಧ ಇಲ್ಲದ
ಅಲ್ಲ, ನಿಮ್ಮನ್ನ ನಿಮ್ಮನ್ನ ವಿರೋಧ ಪಕ್ಷದ ನಾಯಕರುಗಳಿಗೆ ನಿವೇಶನ ಹಂಚಿಕೆ ಮಾಡಿರುವ ವಿವರಗಳು ಅಂದ್ರೆ ನಿಮ್ಮನ್ನ ಆ
ರೈಟ್ ತಗೋದು
ಅದನ್ನೇ.
ಗುಂಪಿಗೆ ಸೇರಿಸ್ಬಿಟ್ಟವ್ರೆ ಅಂತ ಅವ್ರು.
ಹಾಂ, ಅಲ್ಲಿ ನಾನು ವಿರೋಧ ಪಕ್ಷ ನಾಯಕನ.
ಹೌದು, ಅವ್ರು ಹೇಳ್ತಾ ಇರೋದು.
ಹಾಂ, ಒಳ್ಳೆ ಕೆಲಸ ಮಾಡಿದ್ದಾರೆ ಹಂಗಾರೆ. ನಾಳೆಯಿಂದ ಒಂದು ಪ್ರೋಟೋಕಾಲ್ ವ್ಯವಸ್ಥೆ ಮಾಡೋಕೆ ಹೇಳಿ ಅವ್ರಿಗೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಆ ಸರ್ವೆ ನಂಬರಲ್ಲಿ ಆ ಸರ್ವೆ ನಂಬರಲ್ಲಿ ಏನಾದ್ರು ನನ್ನ ಹೆಸರಲ್ಲಿ ನನ್ನ ಹೆಸರಲ್ಲಿ ನನ್ನ ಕುಟುಂಬದ ಹೆಸರು, ನನ್ನ ಹೆಸರು ಗಂಗರಾಜು, ತಂದೆ ಹೆಸರು ಲೇಟ್ ನಂಜೇಗೌಡ, ನನ್ನ ಹೆಂಡತಿ ಹೆಸರು ಬಿ ಎಸ್ ಗಾಯತ್ರಿ ದೇವಿ, ಗಾಯತ್ರಿ ರಾಜ್ ಅಂತ ಸರ್, ಗಂಗಾ ಮಗನ ಹೆಸರು ಸಂದೇಶ್ ಗೌಡ, ಮಗಳ ಹೆಸರು ಬಾಂಧವಿ ಗೌಡ. ಇಷ್ಟು ನಾಲ್ಕು ಜನದ ಹೆಸರಲ್ಲಿ ಏನಾದ್ರು ಆ ಡಾಕ್ಯುಮೆಂಟ್ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಅವ್ರು ಹೊರಗಡೆ ಇಟ್ಟರೆ ಅವ್ರ ಮನೆ ಹತ್ರ ನಿಂತ್ಕೊಂಡು ವಾಚ್ಮನ್ ಕೆಲಸ ಮಾಡ್ತೀನಿ.
ಅಲ್ಲ, ಸುಖ ಸುಮ್ಮನೆ ಒಬ್ಬ ಮುಖ್ಯಮಂತ್ರಿಗಳು ಈ ರೀತಿ ಬಿಡ್ತಾರ ಸರ್?
ಅದನ್ನು ಮಾಡ್ಬೇಕು, ಹೇಳ್ಬೇಕು ಅವರು. ಕೇಳಿ ನೀವು ಅವ್ರನ್ನ ಕೇಳ್ಬೇಕು. ಇವಾಗ ನಮ್ಮನ್ನು ಕೇಳ್ತೀರಲ್ವ ಸರ್, ಡಾಕ್ಯುಮೆಂಟ್ ಕೊಡಿ ಸರ್, ಅವ್ರ ಹೆಸ್ರಿಗೆ ಮಾಡಿದ್ರಾ ಇಲ್ವಾ ಅಂತ ಕೇಳ್ತೀರಲ್ವ ಸಾಹೇಬ್ರೆ. ಈಗ ಮುಖ್ಯಮಂತ್ರಿ ಕೇಳಬೇಕಲ್ವಾ, ನಾನು ಹಿಂಗೆ ಹೇಳಿದ್ದೀನಿ, ಅದನ್ನು ಅವ್ರಿಗೆ ಪುಸು ಮುಟ್ಸಿ ಕೇಳಿ.
ನಿಮ್ ನಿಮ್ಮ ಪಾತ್ರ ಏನಿತ್ತು ಸರ್ ಅದರಲ್ಲಿ?
ನನ್ನ ಪಾತ್ರ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ನನ್ನ ಪಾತ್ರ ಇಲ್ಲದಕ್ಕೆ ನಾನು ಮೀಡಿಯಾ ಬಂದು ಬಂದಿರೋದು ನೀವು ಕರೆದಾಗೀಗ. ನನ್ನ ಹೆಸರೇ ಡಾಕ್ಯುಮೆಂಟು ನಾನು ಮಾಡ್ಕೊಂಡಿದ್ದೀನಿ ಅಂತ ಅವ್ರು ಪ್ರೂವ್ ಮಾಡಬೇಕು ಇಪ್ಪತ್ನಾಲ್ಕು ಗಂಟೆ ಒಳಗಡೆ. ಇಲ್ಲ ಅಂದರೆ ನಾನು ಘನ ನ್ಯಾಯಾಲಯದ ಮೊರೆ ಹೋಗ್ತೀನಿ ಅವ್ರ ವಿರುದ್ಧ.
ಏನಕ್ಕೆ?
ಕಾನೂನು ಕ್ರಮ ತಗೊಳ್ಳಿಕ್ಕೆ
ಡೆಫಾರ್ಮೇಷನ್ ಶೂಟ್ ಮಾಡ್ತೀರಾ ಸರ್?
ನೋಡೋಣ, ನಮ್ಮ ವಕೀಲರ ಜೊತೆ ಡಿಸ್ಕಸ್ ಮಾಡ್ತೀನಿ. ಡೆಫಮೇಷನ್ನು ಇನ್ನೊಂದು ಇನ್ನೊಂದು ಆಮೇಲೆ.
ಅಂದರೆ
ಹಾಂ, ಅಲ್ಲಿ ಕೂತಿರೋರೆಲ್ಲರ ವಿರುದ್ಧನೂ, ಆ ಸಭೆಯಲ್ಲಿ ಕೂತಿದ್ರಲ್ಲ, ಯಾರ್ಯಾರು ಕೂತಿದ್ರಲ್ವಾ, ಅವ್ರು ಅಷ್ಟು ಜನನೂ ಪಾರ್ಟಿ ಮಾಡ್ತೀನಿ.
ಅಂದ್ರೆ ಬೇಸ್ಲೆಸ್ ಅಲಿಗೇಷನ್ ಅಂತ.
ಮತ್ತು ಹೌದು, ಒಬ್ಬರ ವಿರುದ್ಧ ಮಾಡಬೇಕಾದ್ರೆ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ತುಳಿಯೋದು ಹಿಂಗಲ್ಲ, ದಾಖಲೆಗಳು ಇಡಬೇಕು, ಮಾತಾಡಬೇಕು. ಅವ್ರ ಥರ ರಾಜಕಾರಣಿಗಳು ಒಬ್ರಿಗೊಬ್ರು ಕೆಸರು ಇರ್ತಾರಲ್ಲ, ಅದಲ್ಲ. ನನ್ನ ವಿರುದ್ಧ ನನ್ನ ಎದುರು ಮಾಹಿತಿ ಕಲ್ ತಗೊಳ್ಳಿ, ಡಾಕ್ಯುಮೆಂಟ್ ರಿಲೀಸ್ ಮಾಡೋಕ್ಕೇನು ಅವ್ರಿಗೆ ಬಿಡುಗಡೆ ಮಾಡಬೇಕು ಇಪ್ಪತ್ನಾಲ್ಕು ಗಂಟೆ ಒಳಗೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಿಡುಗಡೆ ಮಾಡಲಿಲ್ಲ ಅನ್ನೋ ನೋಟಿಸ್ ಕೊಡಿಸ್ತೀನಿ ನಾನು ಲೀಗಲಲ್ಲಿ.
ಇರು ಇರು
ಹೋಗ್ತೀರಿ ಸರ್ ಕೋರ್ಟ್ಗೆ?
ಹಾಂ, ಕೊಡ್ತೀನಿ, ನನ್ನ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ.
ಏನಂತ ಹೋಗ್ತೀರಿ ಕೋರ್ಟ್ಗೆ? ಎಷ್ಟಕ್ಕೆ ಹಾಕ್ತೀರಿ ಸರ್?
ಯಾಕೆ ನನಗೆ ಬಿಟ್ಟಿದ್ದ, ನನ್ನ ವಿವೇಚನೆ ಬಿಟ್ಟಿದ್ದು, ಒಂದು ರೂಪಾಯಿಗೆ ಹಾಕ್ತೀನಿ, ಅದು ಬೇರೆ ವಿಷಯ.
ಅಲ್ಲ, ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಹಾಕುವಂಥದ್ದಲ್ಲ.
ಮುಖ್ಯಮಂತ್ರಿಗಳ ವಿರುದ್ಧ
ಯಾ ಯಾಕೆ ಹಾಕ್ಬಾರ್ದು? ಯಾಕೆ ಹಾಕ್ಬಾರ್ದು?
ಅಲ್ಲಲ್ಲ ಸರ್, ಕೇಸ್ ಹಾಕ್ಬಾರ್ದು ಅಂತ ಕೇಳ್ತಾ
ಅಲ್ಲ, ಎಷ್ಟಕ್ಕೆ ಹಾಕ್ತೀರಿ ಅಂತ
ಹಾಂ,
ಇಲ್ಲ
ಹಾಕಿ, ಎಷ್ಟಕ್ಕೆ ಹಾಕ್ತೀರಿ ಅಂತ
ಅಲ್ಲ, ಒಂದು ರೂಪಾಯಿ ಆಗಲಿ ಡೆಫಮೇಷನ್ ತಾನೇ ಅದು ಅಲ್ವಾ? ಒಂದು ರೂಪಾಯಿ ಕೇಳೋಣ ಬಿಡಿ, ಅದು ಬೇರೆ ವಿಷಯ. ಮಾನನಷ್ಟ ಮೊಕದ್ದಮೆ ಒಂದು ರೂಪಾಯಿ ಕೇಳ್ಬೋದು, ಕೋಟಿ ಕೇಳ್ಬೋದು, ನೂರು ಕೋಟಿ ಅದು ಬೇರೆ ವಿಷಯ. ಅವ್ರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದು ಕ್ಲಾರಿಫಿಕೇಷನ್ ಕೊಡಬೇಕು.
ಅಲ್ಲ, ನಿಮ್ಮ ಕುಗ್ಗಿಸುವ ಪ್ರಯತ್ನನ ಇದು.
ಅದು ಹೌದು, ಕೊಡಲಿಲ್ವ? ಹೋಗಿ ಕಮಿಷನರ್ ಕಚೇರಿಗೆ ಹೋಗಿ ನನ್ನ ವಿರುದ್ಧ ದೂರು ಕೊಡಲಿಲ್ಲ, ಬಂಧಿಸಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಲಿಲ್ವಾ?
ಅಲ್ಲ, ಅದು ಹಂಗ ಹಂಗ
ಕೂತ್ಕೊಂಡು ಅಕ್ಕಪಕ್ಕದವ್ರು ಕೂತ್ಕೊಂಡು ಹೇಳಿಕೆ ಮಾತಾ ಕೇಳಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಪದವಿನಲ್ಲಿ ಕುಂತಿದ್ದೀರಾ, ರಾಜ್ಯದ ನೋಡ್ತಾ ಇಲ್ಲ, ಜಿಲ್ಲೆ ನೋಡ್ತಾ ಇಲ್ಲ, ಬರೀ ದೇಶ ನೋಡ್ತಾ ಇದೆ, ಹೊರ ಹೊರ ದೇಶಗಳು ನೋಡ್ತಾ ಇದ್ದಾವೆ ಈ ದೊಂಬರಾಟನ. ಹಾಗಾಗಿ ಮಾತಾಡ್ಬೇಕಾದ್ರೆ ಅಕ್ಕಪಕ್ಕದವ್ರು ಕೊಟ್ಟಂಥ ಡಾಕ್ಯುಮೆಂಟ್ಗಳು ಅದನ್ನು ಪರಿಶೀಲನೆ ಮಾಡಬೇಕು. ಮಾಧ್ಯಮದವ್ರು ಹೇಳಿಕೆ ಕೊಡಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಯಾರೋ ಪಕ್ಕದಲ್ಲಿ ಕೂತ್ಕೊಂಡವ್ರು ಕೊಟ್ಬಿಟ್ರೆ ಮಾತಾಡೋದಲ್ಲ.
ಸರ್. ನಗರಾಭಿವೃದ್ಧಿ ಸಚಿವರು
ಹಂಗಾದ್ರೆ ನಮ್ಮ ಮೂಲ ಪ್ರಶ್ನೆ ಸರ್, ಆ ಆ ಏನು ಊಟಗಳಿದು ಮತ್ತೆ ಕೊಪ್ಪಳೂರ್ದು ಹೇಳ್ತಾರೆ, ಏನು ಸರ್ ಅವು?
ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ನಾನು ಹೆಂಗೆ ಹೇಳಿ? ಗೊತ್ತಿಲ್ಲದ ವಿಷಯ ನಾನು ಹೆಂಗೆ ಹೇಳಿ?
ನಿಮ್ಮ ಹೆಸರು ಯಾಕೆ ತಳಕಾಕ್ತಾರೆ?
ಕೇಳಿ ಅವ್ರನ್ನ ಕೇಳಿ.
ಅಲ್ಲ, ಮೂಡಾದೊಳಗಡೆ ಈ ಥರದೊಂದು ಚೀಟಿ ಮೂಡಾದೊಳಗಡೆ ಈ ಥರದೊಂದು ಚೀಟಿ ವ್ಯವಹಾರ ಆಗಿಲ್ಲ ಅಂದ್ರೆ ಸಿ ಎಂ ಕೂಡ ಹೇಳ್ತಿರ್ಲಿಲ್ಲ.
ನಾನು ಅದೇನು ಅಂತ ನನಗೆ ಹೆಂಗೆ ಗೊತ್ತಪ್ಪಾಜಿ? ಯಾವುದ್ರಲ್ಲಿ ಡಾಕ್ಯುಮೆಂಟ್ ಬಿಡುಗಡೆ ಮಾಡಬೇಕಲ್ವ ಸರ್?
ಮೂಡಾದೊಳಗಡೆ ಮೂಡ ಮೆಂಬರ್ ಅಫಿಷಿಯಲ್ ಹ್ಮ್
ಡಾಕ್ಯುಮೆಂಟ್ ಬಿಡುಗಡೆ ಮಾಡಬೇಕು, ಬರೀ ಬಾಯಿ ಮಾತಲ್ಲೆಲ್ಲ ಹೇಳ್ಬಾರ್ದು.
ಲಂಚ ಪಡೆಯಕ್ಕೆ ಯಾರು ರೆಸಿಪ್ಟ್ ಕೊಡ್ತಾರೆ ಅಂತ ಅವ್ರು ಹೇಳೋದು.
ಹಾಂ, ಯಾರ ಲಂಚ ತೊಗೊಂಡಿದ್ದೀವಿ ಅಂತೆಲ್ಲ ಪ್ರೂವ್ ಮಾಡ್ಬೇಕಲ್ವ ಹಾಗಾರೆ?
ಲಂಚ ಪಡೆದವ್ರು ಯಾರು ರೆಸಿಪ್ಟ್ ಕೊಡ್ತಾರೆ?
ಹಾಗಾದ್ರೆ ನೀವು ಲಂಚ ತೊಗೊಂಡಿದ್ದೀವಿ ಅಂತ ನಾವು ನಿಮ್ಮ ಮೇಲೆ ಆಪಾದನೆ ಮಾಡಬೇಕು ಅಂದ್ರೆ ನಾನು ಪ್ರೂವ್ ಮಾಡ್ಬೇಕಲ್ವಾ? ಮತ್ತು ಬಾಯಲ್ಲಿ ಹೇಳೋಕ್ಕಾಗತ್ತ ಹಂಗಾರೆ?
ಹ್ಮ್ ಅಲ್ಲ, ಕೋಟಾ ಫಿಕ್ಸ್ ಆಗಿದೆ ಅಂತ ಅವ್ರು
ಅಂದ್ರೆ ಇಲ್ಲಿ
ಹಾಂ, ಕೋಟಾ ಫಿಕ್ಸ್ ಆಗಿರೋದು ಏನೋ ಏನಾರು ಇದನ್ನು ಮಾಡ್ಕೊಂಡಿದಾರಂತ, ರೆಸೊಲ್ಯೂಷನ್ ಪಾಸ್ ಮಾಡ್ಕೊಂಡಾರಂತ ನನಗೆ ಕೋಟ ಕೊಡ್ತೀನಿ ಅಂತ
ಯಾರಿಗೆ ಬೇಕಾದ್ರೂ ಯಾರ ಹೆಸರು ಬೇಕಾದ್ರೂ ಮಾಡ್ಕೋಬಹುದು
ಸರ್, ನಿಮ್ಮ ವಿರುದ್ಧ ಸಿದ್ದರಾಮಯ್ಯನವ್ರಿಗೆ ಏನಾದ್ರು ತಪ್ಪು ಮಾಹಿತಿ ಕೊಟ್ಟಿದ್ದಾರಾ ಅಂತ?
ನಾವು ಕೊಟ್ಟು ಕೊಟ್ಟಿರ್ಬೋದು. ಅವ್ರು ಅದನ್ನು ಪರಿಶೀಲನೆ ಮಾಡ್ಬೇಕಲ್ವಾ ಸರ್? ಯಾರೋ ಒಬ್ಬ ಕೊಟ್ಟಿದ್ದಂಗೆ ಡಾಕ್ಯುಮೆಂಟ್ಗಳನ್ನ.
ಸರ್. ಸರ್, ಈಗ ನಗರಾಭಿವೃದ್ಧಿ ಸಚಿವರು ಪಕ್ಕದಲ್ಲೇ ಕೂತಿದ್ದಾರೆ.
ಹಾಂ ಹಾಂ
ನೀವು ಹೇಳೋ ಪ್ರಶ್ನೆಗೆ ಬರೋದಾದ್ರೆ ಮೂಡಾದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಅಫಿಷಿಯಲ್ಗಳು, ಅವರ ಟೆಂಡರ್ ಎಲ್ಲ ಇದ್ದಾರೆ.
ನಗರಾಭಿವೃದ್ಧಿ ಹಾಂ ಮಾಡ್ಬೋದಿತ್ತು.
ಡಾಕ್ಯುಮೆಂಟ್ ರಿಲೀಸ್ ಮಾಡ್ಬೋದಿತ್ತಲ್ಲ, ಈಸಿ ಆಕ್ಸೆಸ್ ಅಲ್ವಾ?
ಹಾಂ, ಯಾಕೆ ಮಾಡೋ? ಈಸಿ, ಐದು ನಿಮಿಷ.
ನೀವಾದ್ರೆ ಆರ್ ಟಿ ಎಲ್ಲ ಕಾಯ್ಬೇಕು, ಅವ್ರಿಗೆ ಆ ಥರ.
ನಾನು ಮೂವತ್ತು ದಿವಸ ಕಾಯಬೇಕು, ಅದಾದಮೇಲೆ ಅಪೀಲ್ ಕೊಡ್ತಾರೆ. ಇವ್ರ ಡಾಕ್ಯುಮೆಂಟ್ನೇ, ಇವ್ರ ಪತ್ನಿ ಹೆಸರಲ್ಲಿರೋ ಡಾಕ್ಯುಮೆಂಟನ್ನು ತಗೋಬೇಕಾದ್ರೆ ಎಂಟು ತಿಂಗಳು ತೊಗೊಂಡಿದ್ದೀನಿ ನಾನು. ಎಂಟು ತಿಂಗಳಾದರೂ ಕೊಟ್ಟಿರಲಿಲ್ಲ. ಹಾಗೂ ಇವತ್ತು ಮಾಧ್ಯಮದಲ್ಲಿ ಬಿಡುಗಡೆ ಮಾಡಿದಾರಲ್ಲ ಪೇಪರ್ಗಳು, ಡಾಕ್ಯುಮೆಂಟ್ಗಳು, ತೊಂಬತ್ತೈದು ಪುಟನ ತೊಂಬತ್ನಾಲ್ಕು ಪುಟನ, ಇದರೊಳಗೆ ಎಂಟರಿಂದ ಹತ್ತು ಪುಟಗಳು ಮೂಡಾದಲ್ಲೇ ಇಲ್ಲ.
ಹಂಗಾರೆ ಈಗ ಸೃಷ್ಟಿ ಮಾಡ್ಕೊಂಡ್ರೆ ಇವರು ಫೇಕು ಅಂತ ನಾನು ಹೇಳಲ್ಲ.
ಫೇಕ್ ಡಾಕ್ಯುಮೆಂಟ್ ಅದು.
ಯಾಕೆ ಅಲ್ಲಿ ಹಾಕಿಲ್ಲ ಕಡತದಲ್ಲಿ? ಎಂಟೈರ್ ಕಡತ ನನಗೆ ಕೊಟ್ಟಿರ್ಬೇಕಾದ್ರೆ ಈ ಡಾಕ್ಯುಮೆಂಟ್ ಎಲ್ಲಿ ಹೋದು ಹಂಗಾರೆ? ಅವ್ರು ಕೊಟ್ಟಿರೋ ಡಾಕ್ಯುಮೆಂಟ್ಗಳು ಎಲ್ಲಿದೆ? ರೆಸೊಲ್ಯೂಷನ್ ಕಾಪಿ ಎಲ್ಲಿದೆ ಇಲ್ಲಿ? ಯಾರು ಕೊಟ್ಟರೆ ನನಗೆ ಮಾಹಿತಿ ಹಾಕಲ್ಲಿ? ಮತ್ತು ಸರ್ಕಾರ ಮತ್ತು ಯು ಡಿ ಬಚ್ಚೇಗೌಡರ ಬಗ್ಗೆ ಹೋಗಿ ದೇವರಾಜು ಪತ್ರ ಕೊಟ್ಟಿರೋ ಪತ್ರ ಯಾಕೆ ಮೂಡಾಕ್ ಬಂದು ಬರ್ದಿದ್ದಾರಲ್ಲ, ಅದೆಲ್ಲಿ ಬಂದಿದೆ ಪತ್ರ? ಎಲ್ಲಿದೆ ಇಲ್ಲಿ? ನನಗೆ ಯಾಕೆ ಕೊಟ್ಟಿಲ್ಲ ಹಂಗಾರೆ ಆ ಪತ್ರನ? ನಾನು ಹೇಳಿದ್ದೀನಿ, ಹಲವಾರು ಮಾಧ್ಯಮದಲ್ಲಿ ಹೇಳಿದ್ದೀನಿ. ಏನಂತ? ಈ ಡಾಕ್ಯುಮೆಂಟು ಮೂಡಾದವ್ರ ಒಪಿನಿಯನೇ ತೊಗೊಂಡಿಲ್ಲ ಇವರು ಅಂತ ಹೇಳಿದ್ದೀನಿ. ಯಾಕೆ ನನಗೆ ಆ ಡಾಕ್ಯುಮೆಂಟ್ ಅವತ್ತು ಸಿಕ್ಕಿದ್ದು ನಾನು ಹೇಳ್ತಿದ್ದೆ. ಯಾಕೆ ಇಲ್ಲಿ ಏನಾಯಿತು ಡಾಕ್ಯುಮೆಂಟ್? ಯಾಕೆ ಟ್ಯಾಂಪರಿಂಗ್ ಯಾರು ಮಾಡಿರು?
ಅಲ್ಲ, ಈ ಕೇಸಿಂದ ಸಿದ್ದರಾಮಯ್ಯನವರು ನಿಮ್ಮ ಟಾರ್ಗೆಟ್ ಮಾಡ್ತಾ ಇದಾರೆ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟೇ
ಅಲ್ಲ, ನಿಮ್ಗೆ ಏನಾದ್ರು ಜೀವ ಭಯ ಇದೆ, ರಕ್ಷಣೆ ಬೇಕಾ?
ಜೀವ ಭಯ ಇದೆಯಾ
ಅದನ್ನು ಕೇಳಿದ್ದೀವಿ, ಅದನ್ನು ಕೇಳಿದ್ದೀವಿ ಖಂಡಿತ ಹೇಳ್ತಾ ಇದ್ದೀನಿ ನಾನು.
ನೀವು ರಾಜ್ಯದ ದೊರೆ ವಿರುದ್ಧ ಹೋರಾಟ ಮಾಡ್ತೀರಿ
ಅದೇ ಹೇಳ್ತಾನೆ, ಈಗಲೂ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಎರಡು ಲೆಟರ್ ಬರೆದಿದ್ದೀನಿ. ಸಿದ್ದರಾಮಯ್ಯರು ಇದ್ದಾಗಲೂ ಅವಾಗಲೂ ಸಹ ಅವರು ವಿರೋಧ ಪಕ್ಷ ನಾಯಕರಿದ್ದಾಗಲೂ ಬಿ ಜೆ ಪಿಯವರು ಒಂಬತ್ತು ಪ್ರಕರಣ ಬಿ ಜೆ ಪಿಗೆ ಸರ್ಕಾರ ಒಂಬತ್ತು ಪ್ರಕರಣ ದಾಖಲು ಮಾಡಿದಾಗಲೂ ಸಹ ನಾನು ಕೇಳಿದ್ದೀನಿ ರಕ್ಷಣೆನ.
ಸರ್? ಈ ಸಂದರ್ಭದಲ್ಲಿ ತಮಗೆ
ಈ ಸಂದರ್ಭದಲ್ಲೂ ಬರೆದಿದ್ದೀನಿ, ಖಂಡಿತ ಬರೆದಿದ್ದೀನಿ, ಖಂಡಿತ ಬರೆದಿದ್ದೀನಿ.
ಅಲ್ಲ, ರೈಟಿಂಗ್ ಅಲ್ಲಿ ಬರ್ದಿದ್ದೀರಾ ಹೋಮ್ ಮಿನಿಸ್ಟ್ರಿ ಯಾರು ಕಮಿಷನರ್?
ಸರ್ ಈ ಸಂದರ್ಭದಲ್ಲಿ ನಿಮಗೆ ಗನ್ಮೆನ್ ಅಗತ್ಯ ಇದೆಯಾ?
ಹೌದು, ಮತ್ತೆ ನನ್ನ ಜೀವಕ್ಕೆ ಆಗಲೇ ನನಗೆ ಇಷ್ಟೊಂದು ಆಪಾದನೆ ಇವರು ಬ ಏನು ಹೇಳಿಕೆ ಕೊಡಬೇಕಂತಂದರೆ ಏನು ಅರ್ಥ ಅದ ಅಲ್ಲಿಗೆ? ನಾನಿವಾಗ ಈಗ ಉತ್ತರ ಕೊಟ್ಟಿದ್ದೀನಿ. ಇವಾಗ ನಾಳೆ ಬೆಳಗ್ಗೆ ಯಾರಾದರೂ ಬರ್ತಾರೆ, ಯಾರು ಹೊಣೆ?
ಸರ್ ಸರ್ ನಿಮ್ಗೆ
ಕಳ್ಳರಿಗೆಲ್ಲ ಇವರು ರಕ್ಷಣೆ ಕೊಡ್ತಾರಲ್ಲ ಸರ್, ಹಿಂದೆ ಮುಂದೆ ಇಬ್ಬರು ಮೂರು ಜನನ ಲೂಟಿ ಹೊಡೆದಿರೋ ಯಾರು ಸರ್ ಮೂಡೋದಲ್ಲಿ? ಯಾರಿಗೆ ರಕ್ಷಣೆ ಕೊಟ್ಕೊಂಡು ಕೂತಿದ್ದಾರ ಸರ್? ಎಷ್ಟು ಜನ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಮಾಡಿಲ್ಲ ಸರ್? ನೋವಾಗುತ್ತೆ ನಮಗೂ. ಕಾ ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡಲಿ ಸಿದ್ದರಾಮಯ್ಯನವರು, ಬಿಟ್ಬಿಟ್ಟು ಬಾಯಿ ಚಪಲಕ್ಕೋಸ್ಕರ ಮಾತಾಡೋದ್ರಲ್ಲಿ ಬೇರೆ ರಾಜಕಾರಣಿಗಳ ವಿರುದ್ಧ ಮಾತಾಡ್ಕೊಳ್ಳಿ. ಯಾರು ಬರ್ಕೊಟ್ಟಾರಲ್ಲ ಚೀಟಿ ಅವ್ರ ವಿರುದ್ಧ ಮಾತ್ಕೊಂಡು ಮಾತಾಡ್ಕೊಳ್ಳಿ, ಬೇಕಾದ್ರೆ ಅವ್ರು ಉತ್ತರ ಕೊಡ್ತಾರೋ ಬಿಡ್ತಾರೋ, ಎಸ್ಕೇಪ್ ಆಯ್ತಾರೋ ನನಗೆ ಗೊತ್ತಿಲ್ಲ. ನಾನು ಸರಿಗಿದ್ದೀನಿ, ತೊಗೊಂಬರ್ಲಿ ಅವರು. ಇಪ್ಪತ್ನಾಲ್ಕು ಗಂಟೆ ಒಳಗೆ ಟೈಮ್ ಅವ್ರಿಗೂ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರು ಹೇಳ್ಬೇಕು, ನನ್ನ ಹತ್ರ ನನ್ನ ಹೆಸರು ಡಾಕ್ಯುಮೆಂಟ್ ಇರೋದು ಪ್ರೂವ್ ಮಾಡಬೇಕು.
Open challenge.
So open challenge, ಹಿಂಗೆ ಬರ್ಕೊಳ್ಳಿ ಮಾಧ್ಯಮದಲ್ಲಿ, ಹಿಂಗೆ ಸುದ್ದಿ ಆಗಲಿ, ಗೊತ್ತಾಗಲಿ. ಅವಾಗ ಹಿಡ್ಕೊಂಬರ್ಲಿ ಡಾಕ್ಯುಮೆಂಟ್ ಎಲ್ಲಿಂದ ತರ್ತಾರೆ ಅವರು. ಯಾವುದೋ ಒಂದು ಅಲ್ಲಿ ಹೋಗಿ ಹಂಗಾರೆ ಯಾ ಮೂಡೋದಲ್ಲಿ ನಿಂತ್ಕೊಂಡು ಯಾರ್ದಾರು ಒಂದು ನಿಮ್ಮಂಥವ್ರು ಯಾರೋ ಬಂದ್ಬಿಟ್ಟು ಒಂದು ಖಾತೆ ಮಾಡಿಸ್ಕೊಟ್ಬಿಟ್ರೆ ನಾ ಖಾತೆ ನನ್ನ ನಂದ ಜಮೀನದು ಅಂತ ತಿಳ್ಕೊಂಬಿಡೋದಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಬೈರತಿ ಸುರೇಶ್ ಅವ್ರು ಹಂಗಾರೆ ಎಷ್ಟು ಜನಕ್ಕೆ ರೆಕಮೆಂಡ್ ಮಾಡಿಸಿಲ್ಲ ಫಿಫ್ಟಿ ಫಿಫ್ಟಿ ಅನ್ನೋ ಪದದಲ್ಲಿ? ಯಾಕೆ ಎರಡು ಸಾವಿರದ ಆರರಿಂದ ವಿಚಾರಣೆ ಮಾಡೋಕ್ಕೆ ಅಂತ ಬಿಟ್ಟು ಆದೇಶ ಮಾಡ್ತಾರೆ ಇವಾಗ? ಯಾಕೆ ಎರಡು ಸಾವಿರದ ಆರರಿಂದ ನೈನ್ ಟು ಸಿಕ್ಸಿಂದ ಯಾಕೆ ಮಾಡಬಾರ್ದು ಹಂಗಾರೆ? ಯಾಕೆ ಇವ್ರು ತಗ್ಲಾಕತ್ತೀವಿ ಅಂತಲ್ಲ ಅಲ್ವಾ ಸರ್?
ಇಲ್ಲ, ಮೂಡ ರಕ್ಷಣೆ ಮಾಡಿದ್ದೇ ಮುಳುವಾಗಿದೆ ನಿಮ್ಗೆ ಅಂತ ಮಾಡ್ಲಿಕ್ಕೆ ಕೊಟ್ಟಿದ್ದು, ಹೋರಾಟ ಮಾಡಿದ್ದು ನಿಮ್ಗೆ ಮುಳುವಾಗಿದೆ ಅಂತ.
ಮೂಡ ರಕ್ಷಣೆ ಹಾಂ ಮೂಡ ಹೌದು, ಮೂಡ ರಕ್ಷಣೆ ಎಲ್ಲ ಹೌದು. ತೊಂಬತ್ತಾರರಲ್ಲಿ ಒಂದು ನಿಮಿಷ ಅದ ಇವ್ರ ಪ್ರಕರಣ ಅಂತ ತಗೊಳ್ಳಿ ಸರ್.
ಸಾರ್ವಜನಿಕರ ಆಸ್ತಿ.
ಇವ್ರು ಎರಡು ಸಾವಿರದ ಆರರಿಂದ ಯಾಕೆ ಸರ್ ತತ್ತಾ ಇದ್ದಾರೆ ಇವರು? ಎರಡು ಸಾವಿರದ ಆರರಿಂದ ವಿಚಾರಣೆ ಮಾಡೋಕ್ಕೆ ಅಂತ ಮೊನ್ನೆ ಆದೇಶ ಯಾಕೆ ಸರ್ ಮಾಡಿರು?
ಹೇಳ್ಬೋದು.
ತೊಂಬತ್ತಾರರಿಂದ ಯಾಕೆ ಸರ್ ಮಾಡಬಾರ್ದು? ತೊಂಬತ್ತಾರರಲ್ಲಿ ದೇವರಾಜ್ ಹೋಗಿ ಅರ್ಜಿ ಅರ್ಜಿ ಕೊಟ್ಟಾರಲ್ಲ ಸರ್. ದೇವರಾಜ ಯಾರು ಸರ್ ಅವನು? ತೊಂಬತ್ತಾರರಲ್ಲಿ ನಾನು ಕೃಷಿಕ ಅಂತ ಹೇಳ್ತಾನಲ್ವ ಸರ್? ನೌಕರ, ಸರ್ಕಾರಿ ನೌಕರ ಅವನು Devaraja. S S L C ಬೋರ್ಡಲ್ಲಿ ಕೆಲಸ ಮಾಡ್ಕೊಂಡಿದ್ದಾನೆ. ಕೊನೆ ಲಾಸ್ಟಾಗಿ ಆಯುಕ್ತರ ಕಚೇರಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ರಿಟೈರ್ ಆಗಿದ್ದಾನೆ. ಅವತ್ತು ಅವನಿಗೆ ನಲವತ್ತೆಂಟು ವರ್ಷ. ಯಾರಿಗೆ? ದೇವರಾಜಂಗೆ. ಅವತ್ತು ಸರ್ವೀಸಲ್ಲಿದ್ದಾನೆ. ಸರ್ವೀಸಲ್ಲಿ ಹೋಗಿ ನಾನು ಕೃಷಿಕ ಅಂತ ಅರ್ಜಿ ಕೊಡ್ತಾನೆ. ಯಾರಿಗೆ? ಯುಡಿಗೆ, ಬಚ್ಚೇಗೌಡರಿಗೆ. ಇವೆಲ್ಲ ಗೊತ್ತಿಲ್ವಾ ಅವ್ರಿಗೆ?